ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಇನ್ಸ್ಟೆಂಟಾಗಿ vangibath ಗೊಜ್ಜು ಮಾಡೋದು ನೋಡ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ, ಅಷ್ಟೇ ಬೇಗನೂ ಮಾಡ್ಕೊಳ್ಬೋದು. ಓಕೆ, ಮಾಡೋ ವಿಧಾನ: ಮೊದಲು ಕಡಾಯಿ ಬಿಸಿ ಮಾಡಿ 100 ಗ್ರಾಮಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಯಾವುದೇ ಗೊಜ್ಜಿಗಾದರೂ ಹೆಚ್ಚಿಗೆ ಇರಬೇಕಲ್ವ, ಇಷ್ಟಾದರೆ ಸಾಕು. ಇನ್ನೂ ರುಚಿಯಾಗಬೇಕು ಅಂದರೆ ಇನ್ನೂ ಒಂದು 4-5 ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ಳಿ. ಚೆನ್ನಾಗಿ ಬಿಸಿ ಆದ ನಂತರ 2 ಸ್ಪೂನಷ್ಟು ಸಾಸಿವೆ ಹಾಕ್ತಾ ಇದ್ದೀನಿ. ನೀವು ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡೋದಾದರೆ ಅರ್ಧ ಅರ್ಧ ಸೇರಿಸ್ಕೊಳ್ಳಿ. ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನೋ ಅದೆಲ್ಲ ನೀವು ಅರ್ಧ ಅರ್ಧ ಸೇರಿಸ್ಕೊಳ್ಳಿ. ಚೆನ್ನಾಗಿ ಸಿಡಿತಾ ಇದೆ. ಈ ಜಾಗದಲ್ಲಿ 2 ಕಡ್ಡಿಯಷ್ಟು ಕರಿಬೇವನ್ನು ಹಾಕ್ತಿದ್ದೀನಿ. ಹಾಗೆ 2 ಈರುಳ್ಳಿ ಕಟ್ ಮಾಡಿ ಸೇರಿಸ್ಕೊಳ್ತಿದ್ದೀನಿ. ಈರುಳ್ಳಿ ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೀವು ದೇವರ ನೈವೇದ್ಯಕ್ಕೆ ಮಾಡೋದಾದರೆ ಈರುಳ್ಳಿನ ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ನಾನು ಆಲ್ರೆಡಿ ಪ್ರೇಮ ರೆಸಿಪೀಸ್ ಚಾನಲಲ್ಲಿ ಸುಮಾರು ವೆರೈಟಿ vangibath ಗೊಜ್ಜನ್ನು ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್, ನೀವು ಹೋಗಿ ಅದರಲ್ಲೂ ನೋಡ್ಬೋದು. 3 ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನು ಮೆತ್ತಗಾಗೋವರೆಗೂ ಫ್ರೈ ಮಾಡಬೇಕು. ನಾನಂತೂ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಈಗಲೇ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಉಪ್ಪು ಈಗಲೇ ಹಾಕ್ಕೊಳ್ಳೋದ್ರಿಂದ gojju ಕ್ವಾಂಟಿಟಿ ಅಂದರೆ ಮೆತ್ತಗೆ gojju ಚೆನ್ನಾಗಿ ಬಿಟ್ಕೊಂಬರುತ್ತೆ. ಅದರಿಂದ ಮೊದಲೇ ಉಪ್ಪನ್ನು ಹಾಕ್ಕೊಂಬಿಡಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಸ್ವಲ್ಪ ಉಪ್ಪು ಹಾಕಿ ನಂತರನೂ ನೀವು ಉಪ್ಪನ್ನು ಸೇರಿಸ್ಕೊಳ್ಬೋದು. ನೋಡಿ, ಈ ಥರ ಮೆತ್ತಗಾಗೋಯ್ತಲ್ವ. ಈಗ ಬದನೆಕಾಯನ್ನು ಹಾಕ್ಕೊಳ್ತೀನಿ. 400 ಗ್ರಾಮಷ್ಟು ಬಿಳಿ ಬದನೆಕಾಯಿ ಎಳೆಯದಾಗಿರೋದನ್ನು ತಗೊಂಡು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬದನೆಕಾಯಲ್ಲಿ ಬೀಜ ಇರಬಾರ್ದು. ನೋಡಿದ್ರಲ್ಲ, ಈ ಥರ ಎಳೆಯದಾಗಿರಬೇಕು. ಆಗಲೇ ನಮಗೆ gojju ರುಚಿಯಾಗಿ ಬರೋದು. ಆ ಗೊಜ್ಜಲ್ಲಿ ನಮಗೆ ಬದನೆಕಾಯಿ ತಿಂತಾ ಇದ್ದರೆ ಅಷ್ಟೇ ರುಚಿಯಾಗಿರುತ್ತೆ. ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದು 80% ಅಷ್ಟು ಎಣ್ಣೆಲೇ ಈ ಬದನೆಕಾಯಿ ಬೆಂದೋಗಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರಿ. ನೋಡೋದಕ್ಕೆ ನಿಮಗೆ ಎಷ್ಟೊಂದು ಬದನೆಕಾಯಿ ಇದೆ ಅನಿಸುತ್ತೆ, ಆದರೆ ಬೇಯ್ತಾ ಬೇಯ್ತಾ ತುಂಬಾ ಕಡಿಮೆ ಆಗೋಗುತ್ತೆ. ನಿಮಗೆ ಮನೇಲೇ ಇನ್ಸ್ಟೆಂಟಾಗಿ vangibath ಪೌಡ್ರ್ ಮಾಡೋದು ಹೇಗೆ ಅಂತ ಬೇಕು ಅಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಮಾಡಿ ತೋರಿಸ್ತೀನಿ. ನೋಡಿದ್ರಲ್ಲ, ಈ ಥರ ಬೆಂದೋಯ್ತು. ಈಗ 100 ಗ್ರಾಮಷ್ಟು ಹುಣಸೆಹಣ್ಣನ್ನು ನೆನೆಸಿಟ್ಟು ರಸ ತೆಗೆದು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನೀರು ಹೆಚ್ಚಿಗೆ ಹಾಕಬಾರ್ದು. ಸ್ವಲ್ಪ 200 ml ಅಷ್ಟು ನೀರಲ್ಲಿ ಮಾತ್ರ ನೀವು ರಸ ತೆಗೆದು ಸೇರಿಸ್ಬೇಕಾಗುತ್ತೆ. ಪೂರ್ತಿ ಸೇರಿಸಿದ ನಂತರ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವು vangibath ಪೌಡರ್ ಹಾಕಿದ ನಂತರ gojju ಯಾವುದೇ ಕಾರಣಕ್ಕೂ ಕುದಿಸ್ಬಾರ್ದು. ಅದರಿಂದ ಮೊದಲೇ ಎಷ್ಟು ಕುದಿಸ್ಬೇಕೋ ಅಷ್ಟನ್ನು ನೀಟಾಗಿ ಕುದಿಸ್ಕೊಂಬಿಡಿ. ಈ gojju ಇದರಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ಆಗೋಗಬೇಕು, ಅಲ್ಲಿವರೆಗೂ ಕುದಿಸ್ಕೊಳ್ಳಿ. 2 ಸ್ಪೂನಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಸೇರಿದ್ರೇ gojju ರುಚಿ ಬರೋದಲ್ವ, ಅದರಿಂದ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಒಂದು 3-4 ನಿಮಿಷ ಕುದಿಸ್ಕೊಳ್ಳೋಣ.
ನೋಡಿ, ಈ ರೀತಿ ಕೊತ್ತ ಕೊತ್ತ ಅಂತ ಕುದೀತಾ ಇದೆ. ನಾನು 1.5 ಟೀ ಸ್ಪೂನಷ್ಟು ಖಾರದ ಪುಡಿ ಮತ್ತು 1/4 ಟೀ ಸ್ಪೂನ್ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ನಾವು ಇನ್ಸ್ಟೆಂಟ್ ಪೌಡರ್ ಹಾಕೋದ್ರಿಂದ ಅದರಲ್ಲಿ ಖಾರ ಕಡಿಮೆ ಇರುತ್ತೆ, ಅದರಿಂದ ನಾನು ಖಾರದ ಪುಡಿ ಹಾಕ್ತಾ ಇದ್ದೀನಿ. ನೀವು ಖಾರದ ಪುಡಿ ಬದಲಾಗಿ ಒಣಮೆಣ್ಸಿನ್ಕಾಯಿ ಬೇಕು ಅಂದರೂ ಹಾಕ್ಕೊಳ್ಬೋದು. ಮನೆಯಲ್ಲೇ ಮಾಡಿರೋಂಥ ಪೌಡರಲ್ಲಿ ಬೇಕು ಅಂದರೆ ಎಷ್ಟು ಖಾರ ಬೇಕಾದರೂ ನಾವು ಹಾಕ್ಬೋದಲ್ವ. ಆದರೆ ಪ್ಯಾಕೆಟ್ಸಲ್ಲಿ ಬರೋದ್ರಲ್ಲಿ ಖಾರ ಕಡಿಮೆ ಇರುತ್ತೆ, ಅದರಿಂದ ಖಾರದ ಪುಡಿ ಸೇರಿಸ್ಕೊಳ್ಳಿ. ಮತ್ತು ಇನ್ನೂ 1 ನಿಮಿಷ ಕುದಿಸ್ಕೊಳ್ಳೋಣ. ಓಕೆ, ನೋಡಿ ಚೆನ್ನಾಗಿ ಕುದೀತಾ ಇದೆ, ಎಣ್ಣೆ ಎಲ್ಲ ಮೇಲ್ ಬಿಟ್ಕೊಂಡಿದೆ ನೋಡಿದ್ರಲ್ಲ, ಈ ಥರ ಆಗಬೇಕು. ಈಗ ನಾನು 4 ಪ್ಯಾಕೆಟಷ್ಟು ಪೌಡರ್, ನೋಡಿ ಈ ಥರ ಚಿಕ್ಕ ಚಿಕ್ಕ ಪ್ಯಾಕೆಟು 4 ಪ್ಯಾಕೆಟಷ್ಟು ತೊಗೊಂಡಿದ್ದೀನಿ. ಇದನ್ನು ಸೇರಿಸ್ಕೊಳ್ತಿದ್ದೀನಿ. ಯಾವ ಬ್ರ್ಯಾಂಡ್ ಆದರೂ ತೊಂದರೆ ಇಲ್ಲ ಫ್ರೆಂಡ್ಸ್, ನೀವು ತೊಗೊಂಡು ಹಾಕ್ಕೊಳ್ಬೋದು. ಇದು ಸೇರಿಸಿದ ನಂತರ ನೀಟಾಗಿ ಮಿಕ್ಸ್ ಮಾಡಿ ಸ್ಟೌವನ್ನು ಆಫ್ ಮಾಡಿಬಿಡಬೇಕು. ತುಂಬ ಕುದಿಸ್ಬಾರ್ದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಆಚೆ ಎಲ್ಲಾದರೂ ಹೋಗೋದಾದರೆ ಈ ರೀತಿ ಗೊಜ್ಜನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. 10ರಿಂದ 15 ದಿನದವರೆಗೂ ಇರುತ್ತೆ, ಕೆಡೋದೇ ಇಲ್ಲ. ನೀವು ಎಣ್ಣೆ ಎಷ್ಟು ಹೆಚ್ಚಿಗೆ ಹಾಕ್ತೀರೋ ಅಷ್ಟು ದಿನ ನೀವು ಸ್ಟೋರ್ ಮಾಡಿ ಇಡ್ಬೋದು. ಇಷ್ಟೇ. ಈಗ ನಾನು ಸ್ಟೌವನ್ನು ಆಫ್ ಮಾಡ್ಕೊಳ್ತೀನಿ. ನೀವು ರೈಸ್ ಜೊತೆ ಮಿಕ್ಸ್ ಮಾಡಿ ಆರಾಮಾಗಿ ತಿನ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.